ಈ ಭೂಮಿ ಕೊಂಡರೆ ಸಕ್ಕರೆ ಕಾಯಿಲೆಯು ಮಂಗಮಾಯ. ಎಂಥ ಆಶ್ಚರ್ಯ ಅನಿಸ್ತಾ ಇದೆಯಲ್ಲ ಫ್ರೆಂಡ್ಸ್ ನಿಮಗೂ? ಹೌದು, ನನ್ನ ಹೆಸರು Jagadish Amasi ಎಂದು. ನಾನು ಡಿಜಿಟಲ್ ಮಾರ್ಕೆಟಿಂಗ್ ಎಕ್ಸ್ಪರ್ಟಿಂಗ್ ಆಗಿದ್ದೇನೆ. ಅಲ್ಲದೆ ಹಲವಾರು ಜನರಿಗೂ ಐಶ್ವರ್ಯ, ಆರೋಗ್ಯ ಹಾಗೂ ನೆಮ್ಮದಿ ಬದುಕನ್ನು ಬದುಕಲು ಸಹಾಯ ಮಾಡುತ್ತಿದ್ದೇನೆ. ಸ್ನೇಹಿತರೆ, ಇವತ್ತು ಸಕ್ಕರೆ ಕಾಯಿಲೆ ಅನ್ನೋದು ಎಷ್ಟು ತೊಂದರೆ ಕೊಡ್ತಾ ಇದೆ, ಒಬ್ರಿಗಲ್ಲ ಎರಡಲ್ಲ, ಎಲ್ಲ ಮನೆಯೊಳಗೆ ಇವತ್ತೈತಲ್ಲ ಒಂದು. ಅವಾಗ ಬುದ್ಧ ಹೇಳಿದ್ದ, ರೋಗ ಇರ್ಲಾರ್ದ ಯಾರೂ ಸಾವಿಲ್ಲದ ಮನೆಯೊಳಗೆ ಹೋಗಿ ಸಾಸ್ವಿ ಕಾಳು ತೊಗೊಂಬ ಅಂತೇಳಿ ಹೇಳಿದ್ದ. ಆದರೆ ಇವತ್ತೈತಲ್ಲ ಅದೇ ಬುದ್ಧ ಹೇಳಿದ್ನಂತಂದು ಸದ್ಯಕ್ಕೆ ಸಕ್ಕರೆ ಕಾಯಿಲೆ ಇರ್ಲಾರ್ದ ಮನ್ಯಾಗ ಹೋಗಿ ಸಾಸ್ವಿ ಕಾಳು ತೊಗೊಂಬ ಅನ್ಬೋದು, ಹೌದಲ್ರಿ? ಯಾಕಂದ್ರೆ ಅಷ್ಟು ಸಕ್ಕರೆ ಕಾಯಿಲೆ ಇವತ್ತು ಮನೆ ಮನೆಗನ್ನು ಸದ್ಯಕ್ಕೆ ಚಿರಪರಿಚಿತ ಆಗ್ಬಿಡಾಕತೈತಿ. ಯಾಕೆ ಇಷ್ಟ್ಯಾಕೆ ಸಕ್ಕರೆ ಕಾಯಿಲೆ ಬರತೈತಿ? ಈ ಭೂಮಿ ಹಂಗಂದ್ರೆ ಯಾವುದು? ಈ ಭೂಮಿ ನಾವು ಕೊಂಡುಕೊಂಡ್ರೆ ಅಂತಂತಂದ್ರೆ ಸಕ್ಕರೆ ಕಾಯಿಲೆ ಹೆಂಗೆ ಮಂಗಮಾಯ ಆಗ್ತೈತಿ? ಆಶ್ಚರ್ಯ ಅನಿಸ್ತೈತಲ್ಲ ನಿಮಗೂ? ಹೌದು ಸ್ನೇಹಿತರೆ, ಈ ವಿಡಿಯೋನು ಅನ್ ಈ ವಿಡಿಯೋನು ಕಂಪ್ಲೀಟಾಗಿ ನೀವು ನೋಡ್ರಿ, ಕೊನೆಯವರೆಗೂ ನೋಡ್ಕೊಂಡು ನೋಡ್ರಿ. ಮತ್ತು ನೋಡಿ ನೀವು ಎಲ್ಲನೂ ಇದ್ರೊಳಗೆ ಮೂರು ವಿಷಯ ನಿಮ್ಗೆ ಇಂಪಾರ್ಟೆಂಟ್ ಮೂರು ವಿಷಯ ನಾನು ನಿಮ್ಗೆ ತಿಳಿಸೋದಿನಿ. ಇದು ಐತಲ್ಲ ನಮ್ಗೆ ಸಕ್ಕರೆ ಕಾಯಿಲೆ ಐತಲ್ಲ, ಈ ಇದೈತಲ್ಲ ನಾನು ನಿಮ್ಗೆ ಹೇಳಿದೆ ನಾನು, ಹಾಂ, ಈ ಭೂಮಿ ಕೊಂಡರೆ ಸಕ್ಕರೆ ಕಾಯಿಲೆ ಮಂಗಮಾಯ ಅಂತ, ಹೌದಲ್ರಿ? ಆದರೆ ಈಗ ಈ ಭೂಮಿಯಿಂದ ನಮಗೆ ಏನು ಲಾಭ ಸಿಗಾಕತೈತಿ? ಇದು ಎಂಥ ಭೂಮಿ, ನಮಗೆ ಏನು ಲಾಭ ಸಿಗಾಕತೈತಿ ಒಂದನೇದು. ಮತ್ತು ಈ ಭೂಮಿ ಐತಲ್ಲ ನಮಗೆ ಮಂಗಮಾಯ ಹೆಂಗೆ ಮಾಡ್ತೈತಿ, ಹೌದಲ್ರಿ? ಲಾಭ ಸಿಗೋದಲ್ದನೂ ಐತಲ್ಲ ಮಂಗಮಾಯ ಹೆಂಗೆ ಮಾಡ್ತೈತಿ, ಮತ್ತು ಸಕ್ಕರೆ ಕಾಯಿಲೆ ಎದಕ್ಕೆ ಬರ್ತೈತಿ? ಇವು ಮೂರು ವಿಷಯ ನಿಮ್ಗೆ ಡಿ ಡಿಟೇಲಾಗಿ ನಿಮ್ಗೆ ಸ್ವಲ್ಪ ಅಂದ್ರೆ ಶಾರ್ಟಾಗಿ ನಿಮ್ಗೆ ಡಿಸ್ಕಸ್ ಮಾಡಿ ತಿಳಿಸ್ತೇನಂತ. ಸೊ ಹಾಗಾಗಿ ನೀವು ಐತಲ್ಲ ಕೊನೆಯವರೆಗೂ ವಿಡಿಯೋ ನೋಡ್ಕೊಡ್ರಿ. ನಮಗೆ ಮುಖ್ಯವಾಗಿ ಐತಲ್ಲ ಈ ಭೂಮಿಯಿಂದ ಈ ಭೂಮಿ ಕೊಂಡ್ಕೊಂಡ್ರೆ ಹಂಗಂದ್ರೆ ಭೂಮಿ ಭೂಮಿ ಅಂತ ಅನ್ನತ್ತೀರಿ, ಯಾವುದ್ರಪ್ಪ ವಿಚಿತ್ರ ಅನಿಸ್ತೈತಲ್ಲ ಈ ಭೂಮಿ. ಹೌದು, ಈ ಭೂಮಿ ಐತಲ್ಲ ನೀವು ಎಲ್ಲಿ ಬೇಕಾದಲ್ಲಿ ತೊಗೊಂಡು ಹೋಗ್ಬೋದು ಅಂಥದ್ದಿದೆ. ಮತ್ತು ಈ ಭೂಮಿ ಐತಲ್ಲ ಬೆಲೆ ಎಷ್ಟು ಅಂತ ನಿಮ್ಗೆ ಕ್ವಶನ್ ಬರ್ತೈತಲ್ಲ. ಈ ಭೂಮಿ ಬರೀ ಎಂಟರಿಂದ ಹತ್ತು ಸಾವಿರ ರೂಪಾಯಿದೊಳಗೆ ಸಿಗ್ತೈತ್ರಿ ಈ ಭೂಮಿ. ಈ ಭೂಮಿ ನೀವು ತ ನೀವು ತೊಗೊಂಡ್ರಪ್ಪ ಅಂತಂತಂದ್ರೆ ಐತಲ್ಲ ನಿಮ್ದು ಬೇಕಾದಂಗೆ ಸಕ್ಕರೆ ಕಾಯಿಲೆ ಯಾವ ಬಂದಿದ್ದಂದು ನಿಮ್ದು ಎಷ್ಟು ಬೇಕಾದಷ್ಟು ಇತ್ತು ಸತ್ಯಕ್ಕೆ ಐತಲ್ಲ ಅದು ನೀವು ಕಂಟ್ರೋಲ್ದಾಗ ಬರ್ತೈತಿ. ಹೆಂಗೆ ಯಾಕಂತಪ್ಪ ಅಂತಂದ್ರೆ ಸಕ್ಕರೆ ಕಾಯಿಲೆ ಎದಕ್ಕೆ ಬರ್ತೈತಿ ನಿಮ್ಗೆ ಮುಖ್ಯವಾಗಿ? ನಿಮ್ಗೆ ಐತಲ್ಲ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಾಕತೈತಿ. ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೈತಲ್ಲ ಅಂದ್ರೆ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ನೀವು ಆರೋಗ್ಯವಾಗಿರ್ಬೇಕು, ನೀವು ಸಕ್ಕರೆ ಕಾಯಿಲೆ ಬರ್ಲಾರ್ದಂಗೆ ಅದು ಇರ್ಬೇಕಂತಂದ್ರೆ ಹೆಂಗಾಯ್ತು ಮೊದ್ಲೇಕ ನಿಮ್ದು ಬ್ಲಡ್ ಸರ್ಕ್ಯುಲೇಷನ್ ಐತಲ್ಲ ಬರಾಕ ಕಾರಣ ಅಂತಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿರಂಗಿಲ್ಲ. ಸರಿಯಾಗಿ ಆಗ್ಲಾರ್ದಕ್ಕೆ ಆಮೇಲೆ ನಿಮ್ಮ ಜೀವಕೋಶಗಳು, ಹೌದಲ್ರಿ, ನಿಮ್ಮ ಪ್ಯಾಂಕ್ರಿಯಾ ಹತ್ರ ಇರೋ ಜೀವಕೋಶಗಳು ಬರ್ಬರ್ತಾ ವೀಕ್ ಹಾಕೊಂತ ಹೋದಲ್ಲಿ ಅವಕ್ಕೆ ಸರಿಯಾಗಿ ಆಕ್ಸಿಜನ್ ಸಿಗ್ಲಿಲ್ಲ ಅಂದ್ರೆ ಅವು ವೀಕ್ ಆಗಾಕ ಚಾಲು ಆಗ್ತಾವೆ. ಆಟೋಮೆಟಿಕಲಿ ಐತಲ್ಲ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗಲಾರ್ದ ಅಲ್ಲಿ ಸೆಲ್ಸ್ ವೀಕ್ ಆಗಿರೋದ್ರಿಂದ ನಿಮ್ಮ ಪ್ಯಾಂಕ್ರಿಯಾ ಕೆಲಸ ಮಾಡೋದು ಬಂದ್ ಮಾಡಿರ್ತೈತಿ. ಹಾಗಾಗಿ ನಿಮ್ಗೆ ಸಕ್ಕರೆ ಕಾಯಿಲೆ ಬಂದಿರ್ತೈತಿ. ನಾ ಸಿಂಪಲ್ ಆ್ಯಂಡ್ ಈಸಿಯಾಗಿ ನಾನು ನಿಮ್ಗೆ ಹೇಳಾಕತ್ತೀನಿ, ಹೌದಲ್ರಿ? ಹಾಂ, ಮತ್ತು ಅದು ಕ್ರಮೇಣ ನಿಮ್ಮ ಜ ನಿಮ್ಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗಾಗಿ, ಯಾಕಂದ್ರೆ ಈ ಭೂಮಿ ಕೊಂಡುಕೊಂಡ್ರೆ ಅಂತ ಹೇಳಿದ್ನಲ್ಲ, ಈ ಭೂಮಿ ಸಹಾಯದಿಂದ ನಿಮ್ಗೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗ್ತೈತಿ. ಮತ್ತು ಅದಲ್ದನೂ ಐತಲ್ಲ ನಿಮಗೆ ಐತಲ್ಲ ಬ್ಲಡ್ ಸರ್ಕ್ಯುಲೇಷನ್ನು ಸರಿಯಾಗಿ ಆಗಕ್ಕೆ ಚಾಲೂ ಆಗ್ತೈತಿ. ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಅಲ್ಲಿ ಜೀವಕೋಶಗಳು ಆರೋಗ್ಯವಾಗಿ ಆಗಾಕತ್ತು ಅಂತಂತಂದ್ರೆ, ನಿಮ್ಮ ಪ್ಯಾಂಕ್ರಿಯಾ ಹತ್ರ ಜೀವಕೋಶಗಳು ಕ್ರಮೇಣ ಆರೋಗ್ಯ ಆಗಾಕತ್ತು ಅಂತಂದ್ರೆ ಮತ್ತು ಅವಕ್ಕೆ ಆಕ್ಸಿಜನ್ನೂ ಸಿಗಬೇಕು, ಹೌದಲ್ರಿ? ಹಾಂ, ಅವಕ್ಕೆ ಆಕ್ಸಿಜನ್ ಸಿಗಾಕತ್ತಂತಂದ್ರೆ ನೀವು ಆಕ್ಸಿಜನ್ ತೊಗೋತಿರ್ತಿರಲ್ಲ, ಅವಕ್ಕೆ ಹೋಗಿ ಮುಟ್ಟಿ ಅವು ಆರೋಗ್ಯವಾಗಿ ಆಗತ್ತ ಅಂತಂತಂದ್ರೆ ಕ್ರಮೇಣ ಅದು ಪ್ಯಾಂಕ್ರಿಯಾ ಕೆಲಸ ಮಾಡಕತ್ತಂದ್ರೆ ಒಳ್ಳೇದಲ್ರಿ, ಬೆಸ್ಟ್ ಅಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ಇದೈತಲ್ಲ ನೀವು ಈ ಭೂಮಿ ಕೊಂಡ್ಕೊಂಡ್ರೆ ಅಂತಂದ್ರೆ ನಿಮಗೆ ಎಂಥ ಬೇಕಾದಂಥ ಸಕ್ಕರೆ ಕಾಯಿಲೆ ಇಲ್ರಿ, ಮಂಗಮಯ ಅಂತ ಅಂದ್ರೆ ಇವತ್ತು ಯಾಕಂದ್ರೆ ಒಂದು ಸಕ್ಕರೆ ಕಾಯಿಲೆ ಅದು ಬಂತಪ್ಪ ಅಂತಂತಂದ್ರೆ ಬೇರೆ ಬೇರೆ ಅಂಗಾಂಗಗಳು ಸತ್ಯಕ್ಕೆ ಐತಲ್ಲ ನಮ್ಗೆ ಮಲ್ಟಿಪಲ್ ಆರ್ಗನ್ ಡಿಸಾರ್ಡರ್ ಅಂತ ಅಂತ ಅನ್ಬೋದು ನಾವು. ಅದು ಪ್ರಾಬ್ಲಮ್ ಆಗಾಕತೈತಿ. ಯಾಕಪ್ಪ ಅಂತಂತಂತಂದ್ರೆ ನಾ ನಿಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗತೈತಿ. ಅದು ಎದಕ್ಕೆ ಕಡಿಮೆ ಆಗತೈತಿ, ಅದು ಇನ್ ಡಿಟೇಲ್ ಆಗಿ ನಿಮಗೆ ತಿಳ್ಕೊಬೇಕಂತಂತಂದ್ರೆ ನೀವು ಇವತ್ತು ನಾನು ಐತಲ್ಲ ಸುರಕ್ಷಾ ಜೀವನ ಅಂತೇಳಿ ಎಜುಕೇಷನ್ನು ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ನಿಮಗೆ ಆಶ್ಚರ್ಯ ಅನಿಸ್ತೈತಲ್ಲ, ಹೆಂಗೆ ಹೆಂಗೆ ಏನು ಹೇಳತ್ತಾರ್ರಿ, ಇದು ಹೆಂಗೆ ಇದಾಗ್ತೈತಿ ಮತ್ತು ಲಾಭಗಳು ನಿಮಗೆ ಏನಾಗ್ತೈತಿ. ನೀವು ಸುರಕ್ಷಾ ಜೀವನ ಬರೇ ರೀ ಐದಾರು ಸಾವಿರ ರೂಪಾಯಿದು ಕೋರ್ಸ್ ಐತಲ್ಲ, ನಿಮ್ಗೆ ಬರೇ ನಾ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಒಳಗೆ ಕೊಡಾಕತ್ತೀನಿ. ಯಾಕೆ ಮಾಡಬೇಕಪ್ಪ ಅಂತಂದ್ರೆ ಇದೈತಲ್ಲ network marketing ಒಳಗೆ ಬರ್ತೈತೆ ರೀ. ನೆಟ್ವರ್ಕ್ ಮಾರ್ಕೆಟ್ದಾಗ ಬರೋದು ನೀವು ಕೆಲಸ ಮಾಡ್ಬೋದು ಬಿಡ್ಬೋದು, ಅದೇನು ನೀವು ಮಾಡಂತ ಹೇಳತ್ತಿಲ್ಲ. ಆದ್ರೆ ನಿಮ್ಮ ರೋಗ ಮಂಗಮಾಯ ಆಗೋದು ಇಂಪಾರ್ಟೆಂಟ್ ಅಲ್ಲ, ಹೌದಲ್ರಿ? ಮಂಗಮಾಯ ಆಗೋದು ಇಂಪಾರ್ಟೆಂಟ್ ಅಲ್ಲ. ಎಷ್ಟೋ ನಿಮ್ಗೆ ಈಗ ಒಂದು ಸಾವಿರ ನೀವು ಐತಲ್ಲ ಐದಾರು ಸಾವಿರ ರೂಪಾಯಿ ನೀವು ತಿಂಗಳ ಖರ್ಚು ಮಾಡಕತ್ತಿದ್ರಿ ಅಂತಂದ್ರೆ, ಯಾಕಂದ್ರೆ ಒಂದು ಇಂಗ್ಲೀಷ್ ಮೆಡಿಸಿನ್ದಿಂದ ನಿಮಗೂ ಗೊತ್ತೈತಿ ಐದು ಸೈಡ್ ಎಫೆಕ್ಟ್ ಇರ್ತಾವಂತೇಳಿ. ಖರೆ ಏನು ಮಾಡೋದು, ತೊಗೋಬೇಕಾಗ್ತೈತಿ, ಹೌದಲ್ರಿ? ಹ್ಞೂ ಆದ್ರೆ ಕ್ರಮೇಣ ಐತಲ್ಲ ನಿಮ್ಗೆ ಚ ಅಲ್ಲಿ ಇದರಿಂದ ಐತಲ್ಲ ಉತ್ತಮ ಉತ್ತಮವಾದ ಪರಿಣಾಮ ಬರಾಕತ್ತಂತಂತಂದ್ರೆ ಅದು ಕ್ರಮೇಣ ನಿಮ್ಮ ಔಷಧ ಗುಳಿಗೆ ಇದನ್ನು ಐತಲ್ಲ ಒಂದು ಸಾವಿರ ದೀಡ್ ಸಾವಿರ ರೂಪಾಯಿಗೆ ಬಂದು ನಿಂತಂತಂದ್ರೆ ಒಳ್ಳೇದಲ್ಲ. ಕ್ರಮೇಣ ಅದು ಬಂದಾತಂದ್ರೆ ಭಾಳ ಬೆಸ್ಟ್ ಅಲ್ರಿ, ಹೌದಲ್ರಿ? ಹಿಂಗೆ ಐತಲ್ಲ ಒಂದಲ್ಲ ಎರಡಲ್ಲ ಲಕ್ಷಾನುಗಟ್ಲೆ ಮಂದಿನೂ ಸತ್ಯಾಗ ಇದರಿಂದ ಗುಣಮುಖರಾಗ್ಯಾರ. ಮತ್ತು ಪೋ ಟೋಟಲಿ ಐತಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾ ಅಪ್ರೂವ್ಡ್ ಐತಿ. ಹ್ಞೂ ಎಲ್ಲನೂ ಸುರಕ್ಷಿತವಾಗೈತಿ. ಇದ್ರದ್ದು ಐತಲ್ಲ ಈ ಭೂಮಿ ಕಾಸ್ಟ್ ಅದು ಹೇಳಿದ್ನಲ್ಲ, ಇದು ಒಂದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿದ್ದನು ಕಾಸ್ಟದ ಭೂಮಿ ಬರೀ ಒಂದು ಎಂಟು ಹತ್ತು ಸಾವಿರ ರೂಪಾಯಿದೊಳಗೆ ನಿಮ್ಗೆ ಕೊಡಿಸ್ಕೊಡ್ತೀನಿ ರೀ. ಯಾಕಂದ್ರೆ ಏನು ಅದ್ರದ್ದು ಡಿಸ್ಟ್ರಿಬ್ಯೂಟರ್ ಪ್ರೈಸ್ ಇರ್ತೈತಲ್ಲ ಅದೇ ರೇಟ್ ಒಳಗೆ ನಿಮ್ಗೆ ಕೊಡಿಸ್ಕೊಡ್ತೀನಿ. ಆದರೆ ಇದ್ರದ್ದು ಮಾಹಿತಿ ನೀವು ತಗೋಬೇಕು ಪೂರ್ಣ ಐತಲ್ಲ, ಇದ್ರದ್ದು ಎಜುಕೇಷನ್ ಮಾಡಬೇಕು. ಅದಕ್ಕೆ ನಾನು ಸುರಕ್ಷಾ ಜೀವನ ಅಂತ ಎಜುಕೇಷನ್ ಕೊಡಕತ್ತೀನಿ. ಆ ಎಜುಕೇಷನ್ ಮಾಡಿದ್ರೆ ಅಂತಂದ್ರೆ ನೀವು ಇಂಟ ಬರೀ ಒಂದು ನಾಲ್ಕೈದು ತಾಸ್ನಾಗ ವಿಡಿಯೋಗಳ ಮುಖಾಂತರ ಐತಲ್ಲ ನಿಮಗೆಲ್ಲ ತಿಳಿಸ್ಬಿಡ್ತೀನಿ ರೀ. ಅದು ಹೆಂಗೆ ಹೆಂಗೆ ನಿಮ್ಗೆ ನಾನು ಜೂಮ್ ಮುಖಾಂತರನೂ ಇದು ಮಾಡ್ತೀನಿ, ವಿಡಿಯೋ ಮುಖಾಂತರನೂ ತಿಳಿಸ್ತೀನಿ, ಆಡಿಯೋ ಮುಖಾಂತರನೂ ತಿಳಿಸ್ಕೊಡ್ತೀನಿ. ಜಸ್ಟ್ ಒಂದು ನಾಲ್ಕೈದು ತಾಸದೊಳಗೆ ಎಲ್ಲನೂ ನಿಮಗೆಲ್ಲ ಕ್ಲಿಯರ್ಲಿ ಗೊತ್ತಾಗ್ಬಿಡ್ತೈತೆ ರೀ. ಮತ್ತು ಅದಲ್ದನೂ ಐತಲ್ಲ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು, ಹೌದಲ್ರಿ? ಯಾರ್ಯಾರಿಗೆ ಏನೇನು ರಿಸಲ್ಟ್ ಬಂದೈತಿ, ಚಲೋ ಬಂದೈತೋ ಇಲ್ಲೋ ಅದನ್ನು ಎಲ್ಲನೂ ಪರೀಕ್ಷೆ ಮಾಡಿ ಮಾಡಿ ನೋಡ್ಬೇಕಿಲ್ರಿ. ಅದೆಲ್ಲ ಪರೀಕ್ಷೆ ಮಾಡಿದ ನಂತರ ನಿಮ್ಗೆ ಹೌದಾ ಅಂತಂತಂದ್ರೆ ನಿಮ್ಗೆ ಖಾತ್ರಿ ಆತಂತಂದ್ರೆ ತೊಗೊಳಂತ್ರಿ, ಇರ್ಲಿಕ್ಕಂದ್ರೆ ತೊಗೊಳಕ್ಕೆ ಹೋಗ್ಬೇಡ್ರಿ ಏನು. ಆದ್ರೆ ನಿಮ್ದು sugar ಒಂದು ಕಂಟ್ರೋಲ್ ಬರೋದು ಭಾಳ ಇಂಪಾರ್ಟೆಂಟ್ ಅಲ್ಲ. ಸೊ ಹಾಗಾಗಿ ಸ್ನೇಹಿತರೆ ನಿಮ್ಗೆ ಇವು ಮೂರೂ ಇಂಪಾರ್ಟೆಂಟ್ ಅಂದ್ರೆ ಇದ್ರ ಬೆಲೆನೂ ಎಷ್ಟು ಅನ್ನೋದು ಗೊತ್ತಾಯ್ತು, ಇದ್ರದ್ದು ಉಪಯೋಗ ಏನಾಗ್ತೈತಿ ಅನ್ನೋದನ್ನು ನಿಮ್ಗೆ ಗೊತ್ತಾಯ್ತು, ಮತ್ತು ಯಾಕೆ ಸಕ್ಕರೆ ಕಾಯಿಲೆ ಬರಾಕನು ಕಾರಣ ಗೊತ್ತಾತ, ಮತ್ತು ಅದ್ರ ಲಾಭ, ಈ ಲಾಭ ಐತಲ್ಲ ನೀವು ಅಕಸ್ಮಾತ್ ಕೆಲಸ ಮಾಡ್ತೇನಂತಂದ್ರೆ ನೀವು ಮಾಡಬೇಕಂತೇನಿಲ್ಲ.
ಫೋರ್ಸ್ ಏನೂ ಇಲ್ಲ. ನೀವು ಮನೆಯೊಳಗನ ನೀವು ಇದು ಮಾಡ್ತೀನಪ್ಪ ಅಂತಂದ್ರು, ನಾಲ್ಕು ಮಂದಿ ಕಲ್ಯಾಣ ಕೆಲಸ ಮಾಡ್ತೀನಿ ನನಗೆ ಇದಾದ್ಮ್ಯಾಗ ಅಂತಂದ್ರು ಮಾಡಿದರು, ನೀವು ದಿನನಿತ್ಯನೂ ಸಹಿತ ಐತಲ್ಲ ಇದ್ರಾಗ ಒಂದು ಐದುನೂರು ರೂಪಾಯಿದಿಂದ ಐದು ಸಾವಿರ ರೂಪಾಯಿ ತನಕನೂ ಗಳಿಸ್ಬೋದು. ಇದ್ರ ರಿಟೇಲ್ ಪ್ರಾಫಿಟ್ ಅದು ಏನೂ ಇರಂಗಿಲ್ಲ ರೀ. ಮತ್ತು ನಾನು ನಿಮ್ಗೆ ಟೋಟಲಿ ಡಿಸ್ಟ್ರಿಬ್ಯೂಟರ್ ಪ್ರೈಸ್ ಒಳಗೆ ಕೊಡ್ಸಾಕತ್ತೀನಿ, ನೀವೆಲ್ಲರೂ ಮತ್ತೆ ಭಾಳ ಸಿಗ್ತೈತೆ, ನೀವು ಭಾಳ ಗಳಿಸ್ತಾನಂತ ಹಂಗೇನೂ ಏನೂ ಇರಂಗಿಲ್ಲ. network marketing ಇರ್ತೈತಿ, ಅಷ್ಟು ಕಷ್ಟನೂ ಇರ್ತೈತಿ. ಮತ್ತು ಆ ಟೈಪ್ ನಮಗೆ ಇದನ್ನೂ ತೊಗೋಬೋದು, ಇನ್ಕಮನ್ನು ನಾವು ತೊಗೋಬೋದು ಇದ್ರೊಳಗೆ ಹಂಗನೂ ಐತಿ. ಅದು ತಿಳ್ಕೊಬೇಕು, ಅದೆಲ್ಲನೂ ನೀವು ತಿಳ್ಕೊಬೇಕಂದ್ರೆ ಅದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಹೌದಲ್ರಿ? ಹೆಂಗೋ ನೀವು ಸುರಕ್ಷಾ ಜೀವನ ನೀವು ಅದ್ರೊಳಗೆ ತಿಳ್ಕೊಳ್ಳೋರು ಅದಿರಿ. ಅದ್ರೊಳಗೆ ಐತಲ್ಲ ಹೆಂಗೆ ಹೆಂಗೆ ಆರೋಗ್ಯದ ಅದ್ರದ್ದು ನಾಲ್ಕೈದು ತಾಸ್ನಾಗ ನೀವು ಎಜುಕೇಷನ್ ಮಾಡ್ತಿರಲ್ಲ, ಇದು ಗೊತ್ತಾಗ್ತೈತಿ, ಅದು ಗೊತ್ತಾಗ್ತೈತಿ. ಹಾಗಾಗಿ ತಡ ಮಾಡಕ್ಕೆ ಹೋಗ್ಬೇಡ್ರಿ ನೀವು, ಬೇಗ ಐತಲ್ಲ ನಿಮ್ಗೆ. ಯಾಕಂದ್ರೆ ಎಲ್ಲೆಲ್ಲೆಲ್ಲೋ ಏನೇನೇನೇನೋ ತೊಗೋತಿರ್ತೀರಿ ನೀವು, ಒಂದಲ್ಲ ಅಲ್ಲ, ಅದ್ರ ಸಂಬಂಧ ನೂರ ಎಂಟು ಹುಡುಕ್ತಿರ್ತೀರಿ, ಹೌದಲ್ರಿ? ಮತ್ತು ಅದು ಇದ್ರೊಳಗೆ ಯೂಟ್ಯೂಬ್ದಾಗೂ ಸಿಕ್ಕಾಪಟ್ಟೆ ನಿಮಗೆ ಬರ್ತಿರ್ತಾವೆ, ಯಾಕಂದ್ರೆ ಅದನ್ನು ತಿನ್ನಿರಿ, ಇದನ್ನು ತಿನ್ನಿರಿ, ಅದನ್ನು ತಿನ್ಬೇಡ್ರಿ, ಇದನ್ನು ತಿನ್ಬೇಡ್ರಿ, ಎಷ್ಟೋ ಕೊಂಡು ಹೇಳ್ತಿರ್ತಾವೆ. ಆದ್ರೆ ಅದು ಮುಖ್ಯವಾದ ಕಾರಣ ನಿಮಗೆ ತಿಳಿದು ಅದು ಸರಿ ಆತಂತಂದ್ರೆ ಭಾರಿ ಬೆಸ್ಟ್ ಅಲ್ರಿ. ಸೊ ತಡ ಮಾಡಬೇಡ್ರಿ ಸ್ನೇಹಿತರೆ. ನಂದು ಈ ವಿಡಿಯೋ ಲೈಕ್ ಆತಂತಂದ್ರೆ ನೀವು ಹಲವಾರು ಜನರಿಗೆ ಸಕ್ಕರೆ ಕಾಯಿಲೆ ಇದ್ದವ್ರಿಗೂ ಸತ್ಯಕ್ಕೆ ಶೇರ್ ಮಾಡಿರಿ, ಅಟ್ಲೀಸ್ಟ್ ಅವ್ರದ್ದು ಸತ್ಯಕ್ಕೆ ಅನುಕೂಲ ಆಗ್ತೈತಿ. ಮತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನ್ ಒತ್ತಿರಿ. ಹ್ಞೂ, thank you ರೀ.